ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು ಅಂದಾಗ ನಾನು ಮಾಡ್ತೀನಿ. ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕೆಲ್ಲ. ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರ್ಲಿ.
ಬಿಡುಗಡೆ ಮಾಡ್ತೀರಾ ಸರ್?
ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರಲಿ.
ಬಿಡುಗಡೆ ಮಾಡ್ತೀರಾ ಸರ್?
ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು ಅಂದಾಗ ನಾನು ಮಾಡ್ತೀನಿ. ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕೆಲ್ಲ. ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರ್ಲಿ.
ಬಿಡುಗಡೆ ಮಾಡ್ತೀರಾ ಸರ್?
ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು ಅಂದಾಗ ನಾನು ಮಾಡ್ತೀನಿ. ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕೆಲ್ಲ. ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರ್ಲಿ.
ಬಿಡುಗಡೆ ಮಾಡ್ತೀರಾ ಸರ್?
ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರಲಿ.
ಬಿಡುಗಡೆ ಮಾಡ್ತೀರಾ ಸರ್?
ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು ಅಂದಾಗ ನಾನು ಮಾಡ್ತೀನಿ. ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕೆಲ್ಲ. ಅವನ ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, 4 ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ಬರ್ಲಿ, ಟೈಮ್ ಬರ್ಲಿ.
ಬಿಡುಗಡೆ ಮಾಡ್ತೀರಾ ಸರ್?